ದತ್ತಾತ್ರೇಯ ರೆಡ್ಡಿ, ನಾನು ಅಖಿಲ ಭಾರತ ಕೋಲಿ ಸಮಾಜ ಕರ್ನಾಟಕ ರಾಜ್ಯ ಘಟಕದ ಅಧ್ಯಕ್ಷನಿದ್ದೇನೆ. ಇವತ್ತಿನ ದಿವಸ ಈ ಯಾದಗಿರಿ ಜಿಲ್ಲೆಯಲ್ಲಿ ಪತ್ರಿಕಾ ಗೋಷ್ಠಿಯನ್ನು ಕರೆದಿದ್ದೆ. ಈ ಗೋಷ್ಠಿಯಲ್ಲಿ ಈ ತಿಂಗಳು ಎಪ್ಪತ್ತೆರಡರ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ನಡೆಯಲು ನಡೆಯಲಿರುವ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆ ಏನು ಹಿಂದುಳಿದವರ ಆಯೋಗದವರು ಮಾಡ್ತಾ ಇದ್ದಾರಲ್ಲ, ಅದರಲ್ಲಿ ನಮ್ಮ ಸಮಾಜದವರು ಜಾತಿಯ ಕಾಲಂನಲ್ಲಿ ಏನು ಬರೆಸಬೇಕು, ಕಳೆದ ಬಾರಿ ನಮಗೆ ಜಾತಿ ಜನಗಣತಿಯಲ್ಲಿ ಕಡಿಮೆ ಜನಸಂಖ್ಯೆ ತೋರಿಸಿದ್ದಕ್ಕೆ ಈ ರಾಜ್ಯಕ್ಕೆ ಒಂದು ಸಂದೇಶ ಕೊಡಬೇಕು ಅಂತ ಅನ್ನೋ ಉದ್ದೇಶದಿಂದ ಇಲ್ಲಿ ಜನಸಂಖ್ಯೆ ಜಾಸ್ತಿ ಇದೆ ಗುಲ್ಬರ್ಗ ಮತ್ತು ಯಾದಗಿರಿ, ಬೀದರು, ರಾಯಚೂರು ಈ ಭಾಗದಲ್ಲಿ. ಅದಕ್ಕೆ ಇಲ್ಲಿ ಈ ಒಂದು ಸಮಿತಿ ಒಂದು ಗೋಷ್ಠಿಯನ್ನು ಕರೆಯಲಾಗಿದೆ. ಇದರಲ್ಲಿ ಕಾಲಮ್ ನಂಬರ್ ಒಂಬತ್ತು, ಹತ್ತು ಮತ್ತು ಹನ್ನೊಂದು ಮೂರು ಇಂಪಾರ್ಟೆಂಟ್ ಕಾಲಮ್ಗಳಿದ್ದಾವೆ. ಅದರಲ್ಲಿ ಒಂಬತ್ತು ಬಂದು ನಿಮ್ಮ ಮೂಲ ಜಾತಿ ಇದು ಯಾವುದು ಅಂತ ಕೇಳ್ತಾ ಇದ್ದಾರೆ. ಮೂಲ ಜಾತಿ ನೋಡ್ರಿ, ನೀವು ನೀರಿಗೆ ಸಂಬಂಧಪಟ್ಟಿದ್ದರೆ ಬೆಸ್ತ ಅಂತ ಬರೀರಿ, ನೀರಿಗೆ ಸಂಬಂಧಪಡಲಾರ್ದವರು ಕೋಲಿ ಅಥವಾ ಕಬ್ಬಲಿಗ. ಮೂರು ಜಾತಿಗಳನ್ನು ನಾನು ಮೂಲ ಜಾತಿಗಳನ್ನಾಗಿ ಬರೀಬೇಕು ಅಂತ ನಿಮ್ಮ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ. ಆಮೇಲೆ ಉಪಜಾತಿಯಲ್ಲಿ ತಾವು ಯಾವುದೇ ಜಿಲ್ಲೆಯಲ್ಲಿರಲಿ, ತಮ್ಮ ಶಾಲಾ ದಾಖಲಾತಿಯಲ್ಲಿ ಏನಿದೆ ಆ ಜಾತಿಯನ್ನು ನೀವು ಉಪಜಾತಿಯಾಗಿ ಬರ್ಕೊಳ್ರಿ. ಆಮೇಲೆ ಹನ್ನೊಂದನೇ ಕಾಲಮ್ನಲ್ಲಿ ಟೋಕ್ರೆ ಕೋಲಿ ಪರ್ಯಾಯ ಪದಗಳು ಏನಿದೆಯಲ್ಲ, ಅದು ಟೋಕ್ರೆ ಕೋಲಿ ಇರ್ಬೋದು ಅಥವಾ ಇನ್ನಿತರೆ ಮಹಾದೇವ್ ಕೋಲಿ ಅಥವಾ ಇನ್ನು ಬೇರೆ ಯಾವುದೇ ಜಾತಿಯ ಯಾವುದೇ ಒಂದು ಮೂರು ಒಂದು ಈ ಸಮಾಜಕ್ಕೆ ಸಂಬಂಧಪಟ್ಟಂಥ ಒಂದು ಪದವನ್ನು ನೀವು ಬಳಸಿ ಇದು ಮಾಡ್ಬೋದು. ಆಮೇಲೆ ಈ ಸಮೀಕ್ಷೆಗೆ ಬಂದಾಗ ಅವರು ನಿಮಗೆ ವೋಟರ್ I D ಕೇಳ್ತಾರೆ, ಆಮೇಲೆ ರೇಷನ್ ಕಾರ್ಡ್ ಕೇಳ್ತಾರೆ, ಆಮೇಲೆ ಆಧಾರ್ ಕಾರ್ಡ್ ಕೇಳ್ತಾರೆ, ಆಮೇಲೆ ನಿಮ್ಮ ಜಾತಿ ಸರ್ಟಿಫಿಕೇಟ್ ಏನಾದರೂ ಇದೆಯಾ ಅಂತ ಕೇಳ್ತಾರೆ. ಇದ್ದರೆ ಇದೆಯಾ ಅಂತ ಹೇಳ್ರಿ, ಇಲ್ಲ ಅಂತಂದರೆ ಇಲ್ಲ ಅಂತ ಹೇಳ್ರಿ. ಆಮೇಲೆ I D card ಮತ್ತು ಆಧಾರ್ ಕಾರ್ಡು, ರೇಷನ್ ಕಾರ್ಡ್ ಅಂತೂ ಕಂಪಲ್ಸರಿಯಾಗಿ ನೀವು ತೋರಿಸ್ಬೇಕಾಗುತ್ತೆ. ಆಮೇಲೆ ನಿಮ್ಮ ಕುಟುಂಬದ ಸದಸ್ಯರ ಎಲ್ಲ ವಿವರಗಳನ್ನು ಕೇಳ್ತಾರೆ, ನಿಮ್ಮ ಇನ್ಕಮ್ ಕೇಳ್ತಾರೆ ಮತ್ತು ನಿಮ್ಮ ಕಸುಬು, ಕುಲಕಸುಬು ಕೇಳ್ತಾರೆ. ಆಮೇಲೆ ನೀವು ಏನಾದರೂ ತರಬೇತಿ ಪಡೆಯಲು ಇಚ್ಛಿಸಿದರೆ ಅಂತ ಅನ್ನೋದು ಕೇಳ್ತಾರೆ. ಇದಕ್ಕೆಲ್ಲ ನಮ್ಮ ಜಾತಿಗೆ ಸಂಬಂಧಪಟ್ಟಂಥ ಕುಲಕಸುಬುಗಳು ತಾವು ಹೇಳಬೇಕಾಗುತ್ತೆ. ಹೇಳಿದರೆ ಅವನ್ನೆಲ್ಲ ಬರ್ಕೊಳ್ತಾರೆ. ಅದಕ್ಕೆ ತಮ್ಮ ಮೂಲಕ ತಾವು ಯಾವುದೇ ಗೊಂದಲಕ್ಕೆ ಈಡಾಗದೆ ಏನಾದರೂ ತೊಂದರೆ ಆದರೆ ಹಿಂದುಳಿದ ಆಯೋಗ, ಕರ್ನಾಟಕ ರಾಜ್ಯ ಹಿಂದುಳಿದ ಆಯೋಗದ ಒಂದು ಸಂಖ್ಯೆ ಇದೆ, ಆ ಸಂಖ್ಯೆ ನೀವು ಫೋನ್ ಮಾಡಿ ಹೇಳ್ಬೋದು ಅಂಥೇಳಿ ನಾನು ಕೇಳ್ಕೊಳ್ತೇನೆ. ಧನ್ಯವಾದಗಳು.